Police station ನಮ್ಮ ಮಾವನ ಮನೆ ಇದ್ದಾಗಿ ಯಾವಾಗ ಬೇಕಾದ್ರೂ ಹೋಯ್ತಾ ಇರ್ಬೋದು, ಬರ್ತಾ ಇರ್ಬೋದು. ಸರ್, ನೀವೆಲ್ವಾ dhruva sarja ಅವ್ರದ್ದು odro odro ಸಾಂಗ್ ಮಾಡಿರೋದು ನೀವೆಲ್ವಾ ಸರ್ ಅಂತ ಕೇಳ್ತಾರೆ. ಯಾಕಂದ್ರೆ ಅದು ಜೀ ಕನ್ನಡದಲ್ಲಿ ಬೇರೆ ಬಂದ್ಬಿಡ್ತು.
Odro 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 idu sarja adda, Sarja ಬಂದ್ರು Sarja, action prince Sarja.
Reality show, reality show, Bigg Boss big reality show. ವಾರದ ಕತೆ ಕಿಚ್ಚನ ಜೊತೆ, ವಾರದ ಕತೆ ಕಿಚ್ಚನ ಜೊತೆ, ಪಡೆಯುವೆ ಚಪ್ಪಾಳೆಯ. The king of king, the black belt punch. The king of king, the white belt punch.
Okay, ನಿಮ್ಮ ಮುಂದೆ ಪ್ಲಾನ್ ಏನಿದೆ ಅಂತ? ಇನ್ನೇನಾದ್ರು ಆ ಸಾಂಗ್ಗಳು ಮಾಡ್ಬೇಕು ಅಂತಿದ್ಯಾ? ಪುನಃ ಸಿಂಗಿಂಗ್ ಏನಾದ್ರು ಸಿಂಗಿಂಗ್ ಅಲ್ಲಿ ಇಳಿಬೇಕು ಅಂತಿದ್ಯಾ?
ಸಿಂಗಿಂಗ್ ಯಾವ ತರ ಚಾನ್ಸ್ ಸಿಕ್ಕರು ಅದ್ರಲ್ಲಿ ಇಳಿತಾ ಇರ್ತೇನೆ ಸರ್.
ಓಕೆ.
ಯಾವ್ದು ಚಾನ್ಸ್ ಸಿಗ್ತಾ ಇಲ್ಲ. ಈಗ ಸಾಂಗ್ ಮಾಡ್ತೀನಿ, ಆಡ್ತಾ ಇರ್ತೀನಿ. ಸಿನಿಮಾಗಳಲ್ಲಿ ಆಕ್ಟಿಂಗ್ ಮಾಡೋಕ್ಕೂ ನನ್ಗೆ ಯಾರು ಚಾನ್ಸ್ ಕೊಟ್ರೆ ಅದರಲ್ಲೂ ಆಕ್ಟಿಂಗ್ ಮಾಡ್ತೀನಿ. ಮತ್ತೆ ಧಾರಾವಾಹಿಗಳಲ್ಲಿ ನನಗೆ ಯಾವ್ದಾದ್ರು ಸರಿ ಪಾತ್ರ ಕೊಟ್ರೆ ಅದನ್ನ ನಿಭಾಯಿಸ್ತೀನಿ, ಆ ಪಾತ್ರಕ್ಕೆ ಜೀವ ತುಂಬ್ತೀನಿ.
ಎಲ್ಲ ಯಾವಾಗಾದ್ರೂ ಆಕ್ಟಿಂಗ್ ಮಾಡಿರೋದಿದ್ಯಾ? ಏನು ಯಾವಾಗಾದ್ರೂ ಆಕ್ಟಿಂಗ್ ಮಾಡಿದೀರಾ ಏನು ಇನ್ನು ಮೇಲೆ ಎಲ್ಲ ಮಾಡ್ಬೇಕಂತ?
ಆಕ್ಟಿಂಗ್ ನಾನು ಎಲ್ಲೂ ಮಾಡಿಲ್ಲ, ಇನ್ ಮುಂದೆ ಏನಾದ್ರು ಚಾನ್ಸ್ ಕೊಟ್ರೆ ಮಾಡ್ತೀನಿ ಸರ್.
ಆದಷ್ಟು ಬೇಗ ಸಿಗುತ್ತೆ ನಿಮ್ಗೆ. ಇಷ್ಟೊಂದು ವೈರಲ್ ಆಗಿದ್ರ ಯಾರಾದ್ರೂ ಏನಾದ್ರು ಕೇಳ್ಕೊಳಂಗಿದ್ರೆ ಕೇಳ್ಕೊಂಬಿಡಿ, ನಮ್ಮ ಡೈರೆಕ್ಟರ್ಗಳು ಅದನ್ನ ನೋಡ್ತಿರ್ತಾರೆ.
ನಮ್ಮ ಕನ್ನಡ ಚಿತ್ರರಂಗದ ನಿರ್ದೇಶಕರು ನನಗೆ ನಿಮ್ಮ ಫಿಲಂಗಳಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ನನಗೆ ಅಭಿನಯಿಸೋದಕ್ಕೆ ಯಾವುದೇ ಪಾತ್ರ ಆಗಿರ್ಲಿ ಅದು ನನಗೆ ನೀವು ಕೊಡ್ರಿ, ಆ ಪಾತ್ರಕ್ಕೆ ಜೀವ ತುಂಬಿ ಆಕ್ಟಿಂಗ್ ಮಾಡ್ತೀನಿ, ನಟಿಸ್ತೀನಿ, 100% ಗ್ಯಾರಂಟಿ. ಯಾಕಂದ್ರೆ ನಾನು ಕರ್ನಾಟಕ ವರ್ಲ್ಡ್ ಫೇಮಸ್ ಆಗಿದ್ದೀನಿ, ಜನ ಎಲ್ಲೇ ಹೋದ್ರು ಗುರುತಿಸ್ತಾ ಇದ್ದಾರೆ. ಇಲ್ಲಿ ಹೋಟೆಲ್ ನವಯುಗ ಗುರುರಾಜ ಮೆಡಿಕಲ್ ಮುಂದೆ ನಾನು ಕೆಲಸ ಮಾಡೋದು. ಇಲ್ಲಿ ಡೈಲಿ ಹೋಗ್ರು ಬರೋರನ್ನೇ ಒಂದು 30-40 ಜನ ದಿನ ಮಾತಾಡ್ಸಿ ಸೆಲ್ಫಿ ತಗೊಳ್ತಾರೆ ನನ್ನ ಹತ್ರ.
ದಿನ ಮಾತಾಡ್ತಾರೆ.
ಹುಡುಗಿರು, ಲೇಡೀಸು, ಜೆಂಟ್ಸ್ ಎಲ್ರು ಮಾತಾಡ್ಸ್ತಾರೆ, ಎಲ್ರು ಮಾತಾಡ್ತಾರೆ.
ಏನಂತ ಹೇಳ್ತಾರೆ?
ಸರ್, ನೀವೆಲ್ವಾ dhruva sarja ಅವ್ರದ್ದು odro odro ಸಾಂಗ್ ಮಾಡಿರೋದು ನೀವೆಲ್ವಾ ಸರ್ ಅಂತ ಕೇಳ್ತಾರೆ. ಯಾಕಂದ್ರೆ ಅದು ಜೀ ಕನ್ನಡದಲ್ಲಿ ಬೇರೆ ಬಂದ್ಬಿಡ್ತು. dhruva sarja sir birthday special ಕರ್ಸಿದ್ರು, ನನ್ನ ಇನ್ವೈಟ್ ಮಾಡಿದ್ರು, ಸ್ಪೆಷಲ್ ಆಗಿ ಇನ್ವೈಟ್ ಮಾಡಿದ್ರು. ಅವಾಗ ಅಲ್ಲಿ DKD stage ಮೇಲೆ ಈ ಸಾಂಗ್ ಆಡಿದೆ, odro odro idu sarja adda.
ಹೌದೌದು.
ಹಂಗಾಗಿ ಫುಲ್ ಇನ್ನ ಜನ ನನ್ನನ್ನು ಜಾಸ್ತಿ ಗುರುತಿಸ್ತಾರೆ ಈಗ.
ಈಗ ಜೀ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಹೋಗಿದ್ರಿ ಅಂದ್ರೆ ಅಲ್ಲಿ ಹೇಗ್ ಅನಿಸ್ತು? ಸ್ಟೇಜ್ ಎಲ್ಲ ಮೇಲೆ ಅಲ್ಲೆಲ್ಲ ಘಟಾನುಘಟಿಗಳು ಕೂತ್ಕೊಂಡಿರ್ತಾರೆ.
ಅದು ಮಹಾವೇದಿಕೆ. ಆದ್ರೆ ನನ್ಗೇನು ಸ್ಟಾರ್ಟಿಂಗ್ ಹೋಗೋ ಮುಂಚೆಗೆ ಸ್ವಲ್ಪ ಭಯ ಆಯ್ತು. ಸ್ಟೇಜ್ ಮೇಲೆ ಹೋದ್ಮೇಲೆ ಭಯನೇ ಕಾಣ್ಲಿಲ್ಲ. ಹಂಗೆ ಶಿವಣ್ಣಂದು ಒಂದು ಸಾಂಗ್ ಆಡ್ಬಿಟ್ಟೆ ಆ ಸ್ಟೇಜ್ ಮೇಲೆ. ಫಸ್ಟ್ odro odro idu sarja adda ಧ್ರುವ ಬಾಸ್ ಸಾಂಗ್ ಹೇಳಾದ್ಮೇಲೆ ಶಿವಣ್ಣಂದು ಒಂದ್ ಸಾಂಗ್ ಆಡ್ಬಿಟ್ಟಿದ್ದೆ. ನಿನ್ನಂದ ಕಾಣಲೆಂದು ಆನಂದ ಹೊಂದಲೆಂದು ಆಕಾಶ ಬಾಗಿದೆ, ನಿನ್ನಂದ ಕಾಣಲೆಂದು ಆನಂದ ಹೊಂದಲೆಂದು, ನೋಡಲ್ಲಿ ಮೋಹಿನಿ ಕಾಮಿನಿ ಭಾಮಿನಿ ಆಕಾಶ ಬಾಗಿದೆ.
ಸೂಪರ್ ಸರ್, ತುಂಬಾ ಚೆನ್ನಾಗಿ ಹಾಡಿದ್ರಿ.
ಹ್ಮ್ ಹ್ಮ್
ಏನಾದ್ರು ಇದಕ್ಕದು ಕಾರ್ಯಕ್ರಮ ಏನಾದ್ರು ಟ್ರೈ ಮಾಡಿದ್ರ? ಈಗ ನೋಡಿ, ಈ ಸತಿ ಏನ್ ಮಾಡಿದಾರೆ ಅಂದ್ರೆ, ಒಂದ್ ತುಂಬಾ ಸೆಲೆಬ್ರಿಟಿ ಅಂದ್ರೆ ಗುರುತಿಸ್ಕೊಂಡವ್ರನ್ನ ಜಾಸ್ತಿ ತಗೊಂಡಿದ್ದಾರೆ. ಈಗ ಸರಿಗಮಪ ಆಗಿರ್ಬೋದು, ಜೀ ಕನ್ನಡ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಗುರುತಿಸ್ಕೊಂಡವ್ರನ್ನ ಜಾಸ್ತಿ ತಗೊಂಡಿದ್ದಾರೆ. ನೆಕ್ಸ್ಟ್ ಟೈಮ್ ಏನಾದ್ರು ನೀವೇನಾದ್ರು ಪಾರ್ಟಿಸಿಪೇಟ್ ಮಾಡೋ ಪ್ಲಾನ್ ಏನಾದ್ರು ಇದೆಯಾ? ಯಾವ ರೀತಿ ಅಂತ ಮಾಡಿದ್ರೆ ನಾವು?
ಯಾವುದೇ ಸರ್, ಯಾರೇ ಕರೆದು ನನಗೆ ಏನೇ ಚಾನ್ಸ್ ಕೊಟ್ರು ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. 100% ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಆ ನಂಬಿಕೆ ನನಗದೆ ಸರ್.
ಅಂದ್ರೆ ಈಗ ನಮ್ಮ ಸಿಂಗಿಂಗ್ ಶೋ ಅಂದ್ರೆ ಕರ್ನಾಟಕದಲ್ಲಿ ಟಾಪ್ 1 ಅಂತಿರೋದು ಈಗ ಸರಿಗಮಪ.
ಅದಕ್ಕೂ ಸರಿಗಮಪ ಸೆಲೆಕ್ಟ್ ಆಗಿದೆ. ಮೂರನೇ ರೌಂಡ್ ಅಲ್ಲಿ ಸ್ವಲ್ಪ ಹಿಂಗೆ ಚಳಿಗಾಲ, ಸ್ವಲ್ಪ ಗಂಟ್ಲು ಟ್ರಬಲ್ ಕೊಡ್ತು. ಹಂಗಾಗಿ ಮೂರನೇ ರೌಂಡ್ ಅಲ್ಲಿ ಫೇಲ್ ಆಯ್ತು.
ಓ, 2 ರೌಂಡ್ ಎಲ್ಲ ಹೋಗಿ ಬಂದಿದೆ?
ಹಾ, ಹೋಗಿದ್ದೀನಿ.
ಓಕೆ, ಆಲ್ಮೋಸ್ಟ್ ನನಗೆ ಅನ್ಸೋದೇನು ಅಂದ್ರೆ ನೆಕ್ಸ್ಟ್ ಟೈಮ್ ಮಾಡಿ ಫಿಕ್ಸ್ ಆಗೇ ಆಗುತ್ತೆ ಅಂತ.
ಹಾ, ಟ್ರೈ ಮಾಡ್ತೀನಿ sir, guarantee.
Okay, Big Boss ನೀವು ನೋಡ್ತೀರಾ?
ಹಾ, ನೋಡ್ತೀನಿ ಸರ್. ಬಿಗ್ ಬಾಸ್ ಅಂದ್ರೆ ನನಗೆ ತುಂಬಾ ಇಷ್ಟ.
ತುಂಬಾ ಇಷ್ಟ. ಲಾಸ್ಟ್ ಟೈಮ್ ಯಾರೆಲ್ಲ ಇದ್ರು, ಈಗ ಹನುಮಂತ ಅವ್ರು ಇದ್ರು, ಯಾರ್ದ ನಿಮ್ಗೆ ಇಷ್ಟ ಆಯ್ತು ಆಟ ಅಂತ?
ನನಗೆ ಹನುಮಂತು ಆಟ ತುಂಬಾ ಇಷ್ಟ ಆಯ್ತು. ಅದರಲ್ಲಿ ಕೆಲವರು ಎಲ್ಲ ಚೆನ್ನಾಗಿ ಆಡಿದಾರೆ, ಇಲ್ಲ ಅಂತ ಅಲ್ಲ, ಎಲ್ಲರೂ ಚೆನ್ನಾಗಿ ಆಡಿದಾರೆ. ಬಟ್ ಹನುಮಂತಂದು ಸ್ವಲ್ಪ ನನಗೆ ಇಷ್ಟ ಆಯ್ತು. ಯಾಕಂದ್ರೆ ಅವರು ಮಧ್ಯ ಮಧ್ಯ ಒಳ್ಳೊಳ್ಳೆ ಸಾಂಗ್ಗಳು, ಜನರ ಎದೆ ಟಚ್ ಆಗುವಂತ ಹಾಡುಗಳನ್ನೆಲ್ಲ ಆಡ್ತಾರಲ್ಲ, ಹಂಗಾಗಿ ನಂಗೆ ತುಂಬಾ ಇಷ್ಟ ಆಯ್ತು.
ಸ್ಪಾಂಟೇನಿಯಸ್ ಆಗಿ ಅಲ್ಲೇ ರೆಡಿ ಮಾಡಿ ಹಾಡ್ತಾ ಇದ್ರು.
ಹಾ, ಹೌದು ಹೌದು. ಹಂಗಾಗಿ ಹನುಮಂತ ಅವರ ಆಟ ತುಂಬಾ ಇಷ್ಟ ಆಯ್ತು.
ಓಕೆ.
ಹಂಗೆ ಬಿಗ್ ಬಾಸ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅದ್ರ ಬಗ್ಗೆ ಒಂದ್ 4 ಲೈನ್ ಸಾಂಗ್ ಆಡ್ತೀನಿ. Reality show, reality show, Bigg Boss big reality show, reality show, reality show, Bigg Boss big colourful show. Bigg Boss ಅಡ್ಡದಲ್ಲಿ ನಂದೇನೆ ದುನಿಯಾ, ದೌಲತ್ತು ತೋರ್ಸೋರ್ಗೆ ಕುಡಿಸ್ತೀನಿ ಪಾನೀಯ. ಕಿಚ್ಚನ ವಾರದ ಕಥೆ ಕಿಚ್ಚನ ಜೊತೆ, ವಾರದ ಕಥೆ ಕಿಚ್ಚನ ಜೊತೆ, ಪಡೆಯುವೆ ಚಪ್ಪಾಳೆಯ, ನಾ ಪಡೆಯುವೆ ಚಪ್ಪಾಳೆಯ. Reality show, reality show, Bigg Boss big reality show, reality show, reality show, Bigg Boss big colourful show. Bigg Boss ಅಡ್ಡದಲ್ಲಿ ನಂದೇನೆ ದುನಿಯಾ, ದೌಲತ್ತು ಮಾಡೋರ್ಗೆ ಕುಡಿಸ್ತೀನಿ ಪಾನೀಯ. ವಾರದ ಕತೆ ಕಿಚ್ಚನ ಜೊತೆ, ವಾರದ ಕತೆ ಕಿಚ್ಚನ ಜೊತೆ, ಪಡೆಯುವೆ ಚಪ್ಪಾಳೆಯ, ನಾ ಪಡೆಯುವೆ ಚಪ್ಪಾಳೆಯ.
Super sir. ಏನಾದ್ರು ಬಿಗ್ ಬಾಸ್ ಹೋಗೋ ಪ್ಲಾನ್ ಏನಾದ್ರು ಇದೆಯಾ ಕರೆದ್ರೆ?
100% ಕರೆದ್ರೆ ಹೋದೇ ಹೋಗ್ತೀನಿ.
ಹಾ
ನ್ಯಾಷನಲ್ ಟಿವಿನಲ್ಲೂ ನಮ್ಗೆ ಇಂಟರ್ವ್ಯೂ ಮಾಡಿದ್ರು, ಅಲ್ಲೂ ಹೇಳಿದೀನಿ ನಾನು ಬಿಗ್ ಬಾಸ್ಗೆ ನಾನು ಹೋಗ್ಲೇಬೇಕು, ಅದೇ ನನ್ನ ಮೊದಲನೇ ಪ್ರಯತ್ನ ಅಂತ ಹೇಳಿದೀನಿ.
ಹಾ ಹಾ ಹಾ.
ಆದ್ರೂನು ಅದೇ ಮೊದಲನೇ ಪ್ರಯತ್ನ ಅಂತ ಹೇಳಲ್ಲ, ಕರೆದ್ರೆ ಹೋಗ್ತೀನಿ.
ಹ್ಮ್
ಸಿನಿಮಾ ಧಾರಾವಾಹಿಗಳಲ್ಲಿ ನನ್ಗೆ ಚಾನ್ಸ್ ಕೊಟ್ರೆ ಆಕ್ಟಿಂಗ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್. ಈಗ ಬಿಗ್ ಬಾಸ್ ಅಂದ್ರೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಅಂತ ಗೊತ್ತು.
ಗೊತ್ತು ಗೊತ್ತು.
ನೀವ್ ಯಾವ ರೀತಿ ಎಂಟರ್ಟೈನ್ಮೆಂಟ್, ಹಾಡಿನ ಮುಖಾಂತರ ಎಂಟರ್ಟೈನ್ಮೆಂಟ್ ಮಾಡ್ತೀರಾ, ಇಲ್ಲಾಂದ್ರೆ ಮಾತು ಮೇನ್ ಹಾಡೆ?
ಹಾಡಲ್ಲೂ ಮಾಡ್ತೀನಿ, ಕಾಮಿಡಿಯಲ್ಲಿ ಮಾಡ್ತೀನಿ, ಈ ತರ ಎಲ್ಲಾ ಕಡೆ ಮಾಡ್ತೀನಿ ಸರ್.
ಹಾ. ಎಲ್ಲ ಆಟಗಳಲ್ಲೂ ಏನೇನ್ ಕೊಡ್ತಾರೆ ಅದು.
ಉದಾಹರಣೆಗೆ ಈಗ ಮುಖ್ಯಮಂತ್ರಿ ಚಂದ್ರ ಸ್ಟೈಲಲ್ಲಿ ಮಿಮಿಕ್ರಿ ಮಾಡ್ತೀನಿ.
ಓ, ಮಿಮಿಕ್ರಿ ಕೂಡ ಮಾಡ್ತೀರಾ?
ಮಾಡ್ತೀನಿ ಮಾಡ್ತೀನಿ.
ಒಂದ್ ಲೈನ್ ಬೇಕು ನಮ್ಗೆ ಬೇಕು.
ಪೊಲೀಸ್ ಸ್ಟೇಷನ್ನು ನಮ್ಮ ಮಾವನ ಮನೆ ಇದ್ದಾಗಿ ಯಾವಾಗ ಬೇಕಾದ್ರೂ ಹೋಯ್ತಾ ಇರ್ಬೋದು, ಬರ್ತಾ ಇರ್ಬೋದು.
ಮತ್ತೆ ಯಾರ್ಯಾರ್ದೆಲ್ಲ ಮಾಡ್ತೀರಾ?
ನಿಗ್ರಜಾನ SP Sangliana ನಿಗ್ರಜಾನ ಡೈಲಾಗ್ ಅದು.
ಹಾ ಹಾ ಹಾ.
ನಮ್ಮ ಕರಾಟೆ ಸ್ಕೂಲ್ಗೆ ಬರೋದು ಅಂದ್ರೇನು, ಧನ್ರಾಜ್ ಮಗಳ ಕೈಗೆ ಬೇಡಿ ಹಾಕೋದು ಅಂದ್ರೇನು, ನನ್ನ ಕರಾಟೆ ಸ್ಕೂಲ್ನಲ್ಲಿ my dear friends, ಎದುರಾಳಿಗೆ ಹೆಂಗ್ ಮಣ್ಣು ಮುಗಿಸ್ಬೇಕು ಅಂತ ನೀವೆಲ್ಲ ನನ್ನನ್ನು ನೋಡ್ಕಲ್ತ್ಕೊಳ್ಳಿ. ನಿಮ್ಗೆಲ್ಲ ಇದೊಂದು lesson. The king of king the black belt punch, the king of king the white belt punch.
Super. ಎಷ್ಟೊಂದು ಟ್ಯಾಲೆಂಟ್ ಇದೆ ನಿಮ್ಗೆ, ಏನ್ ಮುಂಚೆ ಗೊತ್ತಿರ್ಲಿಲ್ವಾ ಹಿಂಗೆ ಅಂತ ಇದೆಲ್ಲ?
ಇದೆಲ್ಲ ಮಾಡ್ತಾ ಇದೆ, ಬಟ್ ಬೆಳಕಿಗೆ ಬಂದಿರ್ಲಿಲ್ಲ.
ಬಟ್ ಬೆಳಕಿಗೆ ಬಂದಿರ್ಲಿಲ್ಲ ಅಂತಾರೆ.
ಈಗ ಫೇಮಸ್ ಆದ್ಮೇಲೆ ಆ ಸರ್ಜಾಟ ಸಾಂಗ್ ಮಾಡಿದ್ಮೇಲೆ ಸ್ವಲ್ಪ ಈ ತರ ನಿಮ್ ತರ ಸರ್ ಇಂಟರ್ವ್ಯೂ ಮಾಡಿದಾಗ ಗೊತ್ತಾಗ್ತಾ ಇದೆ ಸರ್.
ಸರ್ಜಾ ಓಡು ಓಡು ಸರ್ಜಾ ಆಡೋದು. ಹಾ ಹಾ. ಓಕೆ, ಆದಷ್ಟು ಇನ್ನೂ ಬೆಳೀರಿ, ನಮ್ ಕಡೆಯಿಂದ ಅದೇ ಆಶಿಸ್ತೀವಿ.
ಹ್ಮ್ ಹ್ಮ್
ಬಿಗ್ ಬಾಸ್ಗೆ ಹೋಗಿ, ಸರಿಗಮಪ ಹೋಗಿ ತುಂಬಾ ಬೆಳೀರಿ.
ಹಾ ಸರ್, ಖಂಡಿತ.
ನಮ್ಗೆ ಮುಂದೆ ಏ ಆಯ್ತು, ಇನ್ನೊಂದ್ ಇವತ್ತೇನಾದ್ರು ನಾವು ಇಂಟರ್ವ್ಯೂ ಮಾಡ್ಬೇಕು ಅಂತ ಕರೆದ್ರೆ, ಇಲ್ಲ ಇನ್ನೊಂದ್ 10 ದಿವಸ ನಾನು ಸಿಗಲ್ಲ ಅಂತ ಹೇಳ್ಬಿಡಿ, ಆ ತರ ಆಗಿ ಅಂತ, ಅಷ್ಟು ಬಿಸಿ ಆಗಿ ಅಂತ.
ಹಾ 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 ಖಂಡಿತ. ಹಾ ಸರ್, ಖಂಡಿತ ಖಂಡಿತ ಸರ್.
ಹ್ಮ್
ಆ ಒಂದು ಇದು ಇದೇ ಇದೆ ನನಗೆ, ಆ ಗುರಿ ಇದ್ದೇ ಇದೆ ಸರ್, ಏನಾದ್ರು ಸಾಧನೆ ಮಾಡ್ಲೇಬೇಕಂತ.
ಹ್ಮ್ ಹ್ಮ್.
ಹಾ ಸರ್, ಚಾನ್ಸ್ಗಳು ಸಿಕ್ಕರೆ ಮಾಡೇ ಮಾಡ್ತೀನಿ ಸರ್.
ಓಕೆ, ಇದ್ರ ಬಗ್ಗೆ ನಿಮ್ ಮನೆಯವ್ರು ಏನಂತಾರೆ? ಈಗ ಇಷ್ಟೊಂದೆಲ್ಲ ಎಲ್ಲ ಕಡೆ ಬಂತು, ನಿಮ್ಮ ಮನೆಯವರು, ನಿಮ್ಮ ಮಿಸ್ಸಸ್ ಆಗಿರ್ಬೋದು, ನಿಮ್ಮ ಮಕ್ಳು ಏನಂತಾರೆ ಅಂತ?
ಅವ್ರಿಗೆ ಇಷ್ಟನೇ ಇರ್ಲಿಲ್ಲ.
ಹಾ
ಏ ಟ್ರೋಲ್ ಮಾಡ್ತಾರೆ ಬಿಡಪ್ಪ, ನೀನು ಆಡ್ಲೇ ಬೇಡ, ಎಲ್ಲೂ ಹೋಗ್ಬೇಡ, ನೀನ್ ಯಾಕಲ್ಲಿ ಹೋದೆ ಅದು ಓಡ್ರ ಓಡ್ರ ಸಾಂಗು, ನೀನ್ ಯಾಕೆ ಹೋದೆ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾವ್ರೆ, ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಿಲ್ಲ, ಹೋದೆ ಆಡ್ದೆ ಸರ್.
ಹ್ಮ್. ಆಲ್ಮೋಸ್ಟ್ ಎಲ್ಲರಿಗೂ ಇದ್ದಿದ್ದೆ ಅಂತ ಅದು, ಅಂದ್ರೆ ಯಾರೇ ದೊಡ್ಡ ಹೀರೋ ಆದ್ರೂ ಕೂಡ.
ಹ್ಮ್ ಹ್ಮ್ ದೊಡ್ಡ ದೊಡ್ಡ ಸ್ಟಾರ್ಗಳನ್ನೇ ಬಿಡಲ್ರು, ಅವ್ರಿಗೇನೆ ಟ್ರೋಲ್ ಮಾಡ್ತಾರೆ, ಅವ್ರಿಗೆ ಬಾಯಿಗೆ ಬಂದಂಗ್ ಬೈತಾರೆ, ಕಮೆಂಟ್ಸ್ ಮಾಡ್ತಾರೆ.
ಹಾ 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 ಹ್ಮ್.
ಇನ್ ನಾವ್ಯಾವ ಲೆಕ್ಕ, ನಾವ್ ಅವೆಲ್ಲ ತಲೆಗೆ ಹಾಕಬಾರ್ದು. ನಮ್ದೇನಿರು ಮುಂದೆ ಗುರಿ ಏನಿದೆ ಮುಂದೆ ನಾವು ಹೋಯ್ತಾ ಇರೋದ್ ನೋಡ್ಬೇಕು, ನಮ್ಮ ಯಶಸ್ಸಿನ ಕಡೆ ಗಮನ ಇರ್ಬೇಕಷ್ಟೇ.
ಹಾ. ಹಿಂದೆ ಹೇಳೋರು ಹಿಂದೆ ಮಾತಾಡೋದು ಮಾತಾಡ್ತಾರೆ.
ಹೆಂಗಾರ ಮಾತಾಡ್ಲಿ, ಯಾರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ನಮ್ಮ ಒಂದು ದಾರಿ ಏನಿದೆ ಆ ಒಳ್ಳೆ ದಾರಿಲಿ ಹೋಗ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು, ಆ ತರ.
ಹಾ ಹಾ
ನಿಮ್ ಊರಲ್ಲೆಲ್ಲ ನಿಮ್ಗೆ ಹಿಂಗೆ ಯಾವ ತರ ಗುರುತಿಸ್ತಾರೆ ಇವಾಗ?
ಈಗೆಲ್ಲ ಹೋಗಿದ್ರ ಯಾವಾಗ?
ಹಾ ಸರ್, ಊರಲ್ಲಿ ಗುರ್ತಿಸ್ತಾರೆ ಸರ್, ಜನಗಳು ಗುರ್ತಿಸ್ತಾರೆ, ಎಲ್ಲೋದ್ರು ಗುರ್ತಿಸ್ತಾರೆ, ನಮ್ಮೂರೇ ಅಂತ ಅಲ್ಲ, ಎಲ್ಲೇ ಹೋಗ್ಲಿ ನನಗೆ ಗುರ್ತಿಸ್ತಾರೆ. ಹಾಗಾಗಿ ಚೆನ್ನಾಗಿ ಜನ ಗುರ್ತಿಡಿತಾರೆ. ಈ ಒಂದು ಸಾಂಗು ನನಗೆ odro odro ಇದು sarja adda ಒಳ್ಳೆ ಗೌರವ ಕೀರ್ತಿನ ತಂದ್ಕೊಟ್ಟಿದೆ ಸರ್. ಆದ್ರೆ ಇನ್ನ ಯಾರು ನನ್ನನ್ನು ಕರಿತಾ ಇಲ್ಲ, ಧಾರಾವಾಹಿಗಳಲ್ಲಿ ಫಿಲಮ್ಗಳಲ್ಲಿ ಆಕ್ಟಿಂಗ್ ಮಾಡೋದಕ್ಕೆ ಕರಿತಾ ಇಲ್ಲ. ಕರೀಲಿ ಅಂತ ಕನ್ನಡ ಇಂಡಸ್ಟ್ರಿಯವ್ರಿಗೆ ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ.
ಕರೀತಾರೆ ಸರ್.
ಇವತ್ತು ಬಾಯ್ಬಿಟ್ಟು ಕೇಳಿದ್ರ ಮುಂದಿನ ದಿವಸಗಳು ಖಂಡಿತ ಅವಕಾಶ ಸಿಗುತ್ತೆ. ನಮ್ಮ ಕನ್ನಡ ಚಿತ್ರರಂಗ ಯಾರನ್ನೂ ಕೈ ಬಿಟ್ಟಿಲ್ಲ, ಖಂಡಿತ ನಿಮ್ಗೊಂದು ಬೆಲೆ ಇದ್ದವರಿಗಂತೂ ಬೆಲೆ ಇದ್ದೇ ಇದೆ, ಖಂಡಿತ ಮುಂದಿನ ದಿನಗಳಲ್ಲಿ ಸಿಗುತ್ತೆ.
ಹಾ ಸರ್,
ಸಿಕ್ಕೇ ಸಿಗುತ್ತೆ. ಒಳ್ಳೇದಾಗ್ಲಿ ನಿಮ್ಗೆ. ಮತ್ತೊಂದು ಮತ್ತೆ ಸಿಗೋಣ ಆದಷ್ಟು ಬೇಗ.
Okay sir.
ಸ್ನೇಹಿತರೆ, ಈ ಓಡ್ರೋ ಓಡ್ರೋ ಶ್ರೀನಿವಾಸ್ ಅವರ ಬದುಕನ್ನ ಅದೇ ರೀತಿ ಅವ್ರು ಯಾವ ರೀತಿ ಸಾಂಗ್ ಆಡಿದ್ರು, ಇನ್ನೇನೇನೆಲ್ಲ ಮುಂದೆ ಮಾಡೋ ಪ್ಲಾನ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿದ್ರಿ ಅಂತ ಅನ್ಕೊಳ್ತೀನಿ. ಮತ್ತೆ ಸಿಗೋಣ, ನಮಸ್ತೆ.
ಹಾ sir, okay sir, thank you, thank you.